Good morning, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಯುಕ್ತ ಬೆಳಗ್ಗೆ ಬೇಗನೆ ಎದ್ಕೊಂಡ್ಬಿಟ್ಟಿದ್ಲು 5 ಗಂಟೆಗೆ. ಆಮೇಲೆ 6 ಗಂಟೆ ಹಾಗೆ ಮೇಲೆ ಟೆರೆಸಿಗೆ ಬಂದಿದ್ದೀವಿ ಇವಾಗ.
ಆಟ ಎಲ್ಲ
ಎಂತ ಮಾಡ್ತಿದ್ದೆ? ಸರ್ಕಸ್ಸು?
ಅಲ್ಲ.
ಹಾಂ, ಎಕ್ಸಸೈಸು ಜೋರಿದೆಯಲ್ಲ. ಹಾಂ, ಯಾರು ಹಂಗೆ ಮಾಡ್ತಾ?
ಹಿಂಗೆ.
ಹಾಂ, ಹಂಗೆ ಯಾರು ಮಾಡ್ತಾ ಎಕ್ಸಸೈಸಾ?
ಹಿಂಗೆ.
ಹ್ಞೂ, ಎಕ್ಸಸೈಸ್ ಯಾರು ಹಂಗೆ ಮಾಡ್ತಾ?
ಹಿಂಗೆ. ಮಾಮ.
ಮಾಮ? ಯಾವ ಮಾಮ?
ಇದು ಹೊಸ ಮಾಮ.
ಹೊಸ ಮಾಮ. ಹೋತಾ? ಛೀ, ಚೂ ಚೂ ಹೋತದ. ಮನೆ ಹತ್ರ ಮಂಗ ಬಂದಿತ್ತು. ದೀಪಕ್ ಅವರು 2 ಬಾಳೆಹಣ್ಣು ಕೊಟ್ರಂತೆ, ಕೈಯಲ್ಲೇ ತೊಗೊಂಡು ಓಡೋಯ್ತಂತೆ. ಇವಾಗ ಮತ್ತೆ 4 ಹಣ್ಣು ತೊಗೊಂಡು ಬಂದು ಕರಿತಾ ಇದ್ದಾರೆ. ಯಾಕೆಲ್ಲ ತಗೊಬಂದು ಕೊಡಲ್ಲ ಹೇಳಿ ಕಡೆಗೆ ಇಲ್ಲೇ ಬಂದು ಕುತ್ಕತ್ತು. ಹಾಂ, ನೋಡು, ಅವ್ರ ಮನೆಗೆ ಗೊತ್ತದು. ನಾನಿವಾಗ ಮನೆ ಕೆಲಸ ಎಲ್ಲ ಮುಗಿಸಿಬಿಟ್ಟು ಅಡುಗೆ ಎಲ್ಲ ಮಾಡಿಟ್ಟು ಇವಾಗ ಸಲೂನಿಗೆ ಬಂದಿದ್ದೀನಿ. ದೀಪಕ್ ಅವರು ಯುಕ್ತರನ್ನು ಕರ್ಕೊಂಡು ಬರೋಕೆ ಹೋಗಿದ್ದಾರೆ, ಅವಳು ಸ್ಕೂಲಿಗೆ ಹೋಗಿದ್ದಾಳೆ. ಇವಾಗ ನಾನು ವ್ಯಾಕ್ಸಿಂಗು ಆಮೇಲೆ ಪೆಡಿಕ್ಯೂರ್ ಎಲ್ಲ ಮಾಡಿಸೋದಿತ್ತು. ಸೊ ಗ್ಲಾಮರಸ್ ಸಲೂನಿಗೆ ಬಂದಿದ್ದೀನಿ. ಇಲ್ಲಿ ಆಫರ್ ನಡೀತಾ ಇದೆ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ದೆ ನೋಡಿ. ಹ್ಯಾಂಡ್ ವ್ಯಾಕ್ಸ್ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು. ಆಗಸ್ಟ್ 15ಕ್ಕೆ ಒಂದಿನ ಮಾತ್ರ ಫುಲ್ ಆಫರ್ ಇದೆ. ನೀವು ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ ಇವಾಗಲೇ. ನಂಬರನ್ನು ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಹಾಯ್ ಮೇಡ, ಹಾಯ್ ಮೇಡ.
ಹಾಯ್ ಹೇಳು. ಹಾಯ್.
ನಮ್ಮ ಸಬ್ಸ್ಕ್ರೈಬರ್ ಅಂತ ಇವರು. ಹೆಸರು ಅಂತೇಳಿ?
Sandhya.
Sandhya, thank you.
Thank you. Bye ಹೇಳು.
क्योंकि मेन पॉइंट मसाज ही है पेडिक्योर का।
ಪೆಡಿಕ್ಯೂರ್ ಮಾಡುವಾಗ ಮಸಾಜೇ ಮೇನ್ ಅಂತ ಹೇಳ್ತಾಯಿದ್ರು ಅವರು. ಅವರಿಗೆ ಆ್ಯಕ್ಚುಲಿ ಕನ್ನಡ ಬರೋಲ್ಲ, ಅವರೆಲ್ಲ ವೆಸ್ಟ್ ಬೆಂಗಾಲ್ ಅವರು. ಕನ್ನಡದಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ. ಮ್ಯಾನೇಜಬಲ್ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಮಾತಾಡೋದು ನಡೆಯುತ್ತೆ. ಜೊತೆಗೆ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಸರ್ಟಿಫೈಡ್ ಮತ್ತು ಎಕ್ಸ್ಪರ್ಟ್ಸ್ ಇದ್ದಾರೆ. ನಮ್ಮ ಲೇಡೀಸ್ಗೆ ಡೈಲಿನೂ ಕೂಡ ಪಾತ್ರೆ ತೊಳಿ, ಬಟ್ಟೆ ತೊಳಿ, ಅಡುಗೆ ಮಾಡು, ಅದು ಇದು ಅಂತ ಇದ್ದೇ ಇರುತ್ತೆ ಡೈಲಿನೂ ಕೆಲಸ ಬೇಕಾದಷ್ಟು. ಅಪರೂಪಕ್ಕಾದರೂ ಇಂಥದ್ದೊಂದು ಸರ್ವಿಸ್ ತೊಗೊಂಡ್ರೆ ಹಾಯಾಗಿ ಅನಿಸುತ್ತೆ.
Welcome ma'am.
Mind body ಎಲ್ಲ ಫ್ರೆಶ್ ಆಗುತ್ತೆ.
ಚಿನ್ನಿ ಅಂದ್ರೆ ಯಾರು?
ಚಿನ್ನಿ.
ಚಿನ್ನಿ ಅಂದ್ರೆ ಯಾರು?
ಚಿನ್ನಿ.
ಯಾರು ಚಿನ್ನಿ ಅಂದ್ರೆ ಹೇಳು. ಹಾಗೆ ನಾವು ಸಂಜೆ ಟೈಮಲ್ಲಿ ಒಂದು ರೌಂಡ್ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಮಳೆ ಸ್ವಲ್ಪ ಕಡಿಮೆ ಇತ್ತು, ಸೊ ಒಂದು ರೌಂಡು ಎಲ್ಲಾದರೂ ನೇಚರ್ ಮಧ್ಯೆ ಹೋಗಿ ವಾಕ್ ಮಾಡ್ಕೊಂಡು ಬರೋಣ ಅಂತ.
ಇದು.
ಹ್ಞೂ.
ಎಂತದು?
ಇಲ್ಲಿ ಬೇಡ, ಅಲ್ಲೋ ಅಲ್ಲಿ ಮಳೆ ಬಂದರೂ ಹೋಗೋ ಜಾಗಿಲ್ಲ. ಇದು ಆ್ಯಕ್ಚುಲಿ ದೊಡ್ಡನಹಳ್ಳಿ ರೋಡು. ಇಲ್ಲಿ ಎಸಳೆ ಅಂತ ಊರು ಬಂತು. ಇಲ್ಲಿ ಗದ್ದೆ ನೆಟ್ಟಿ ಎಲ್ಲ ಮಾಡ್ತಾಯಿದ್ರು. ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸುತ್ತೆ ಮಳೆಗಾಲದಲ್ಲಿ ನೋಡಿ. ಎಲ್ಲ ಕಡೆ ಗ್ರೀನ್ರಿ. ಹಾಗೆ ಅಲ್ಲಿ ಲೇಔಟ್ ಕೂಡ ಮಾಡಿ ಸೇಲ್ ಮಾಡ್ತಿದ್ದಾರೆ ಎಸಳೆ. ಇವಾಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಜಸ್ಟ್ ರೆಡಿ ಮಾಡ್ತಿದ್ದಾರೆ. ಲೇಔಟ್. ಗದ್ದೆ ಮೇಲೆ. ಪೂರ್ತಿ ಅರಳು ರಾಡು.
ಆಗ್ತಿಲ್ಲಿ.
ಯುಕ್ತ, ಎಲ್ಲಿ ಬಂದೆ ಮಗ? ಹ್ಞೂ, ಇಲ್ಲಿ ನೋಡಿ ಇಲ್ಲಿ. ನಾವು ಎಸಳೆ ಈಶ್ವರ ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಅಲ್ಲಿ ಹೊಸದಾಗಿ ಕಟ್ಟೋಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಹಾಗೆ ಕೆರೆ ಕೂಡ ತೋಡಿಸಿದ್ದಾರೆ. ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಆರಾಮಾಗಿ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಹೋಗ್ಬೋದು.
ಎಲಿಫೆಂಟ್ ಇದ್ದ. ಹಾ, ದನ ಅಂಬುಚಿ.
ಅದು ನೋಡವ ಎಂತ ಇದು ಅಲ್ಲಿ, ಅದು ಅಂಬುಚ್ಚಿ ಇದ್ದು ಅಲ್ಲಿ ಒಟ್ಟು ಅಂಬುಚ್ಚಿಗಳಲ್ಲಿ ಗಣಪತಿ ಸ್ವಾಮಿ ಎಲ್ಲ ಇದ್ದ.
ಮುತ್ತು ನೇಗ್ಲು.
ಗಣಪತಿ ಸ್ವಾಮಿ. ಅದು ಗಣಪತಿ ಸ್ವಾಮಿ.
ಬಾ, ಕಲ್ಲು ಹೋಗಿದಲ್ಲ ಬಾ. ಹಾಗೆ ಆನ್ the way ಗದ್ದೆ ನೆಟ್ಟಿ ಮಾಡ್ತಾಯಿದ್ರು ಒಂದಷ್ಟು ಜನ. ಅಲ್ಲಿ ಹೋಗಿ ಒಂದು ರೌಂಡ್ ನೋಡ್ಕೊಂಡು ಮಾತಾಡ್ಕೊಂಡು ಬರೋಣ ಅಂತ ಬಂದ್ವಿ. ಗದ್ದೆ ನೆಟ್ಟಿ ಎಲ್ಲ ನೋಡೋಕ್ಕೆ ಖುಷಿ ಆಗುತ್ತೆ. ಇವಾಗಂತೂ ಕೈಯಲ್ಲಿ ನೆಡೋರೇ ಕಡಿಮೆ ಆಗಿದ್ದಾರೆ, ಮಷಿನ್ ಕೂಡ ಬಂದಿದೆ ಅದಕ್ಕೆ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಆಮೇಲೆ ಅವರು 6:30 ಆಯಿತು ಅಂತ ಅವರು ಕೂಡ ಹೊರಟ್ರು ಮನೆಗೆ. ನಾವು ಕೂಡ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಆ ಕಡೆ ಈ ಕಡೆ ಸ್ವಲ್ಪ ತಿರ್ಕೊಂಡು ಮನೆ ಕಡೆ ಹೊರಟ್ವಿ. ಪುಣ್ಯಕ್ಕೆ ಮಳೆ ಸ್ವಲ್ಪ ಕಡಿಮೆನೇ ಇತ್ತು. ಹೇಳೆ. ಹ್ಞೂ, ಎಲಿಫೆಂಟ್ ಮೇಲೆ ಅಂತ ಬರ್ಕೊಂಡಿದ್ದ ಬೇಡ.
ಹೌದಾ?
ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ. Thank you for watching. Bye bye.